Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine.
ಪ್ರತಿಭಟನೆ ನಡೆಸಲು ಎಲ್ಲರಿಗೂ ಅವಕಾಶವಿದೆ. ಸ್ವಾಮೀಜಿಗಳು ಮತ್ತು ಜನರಿಗೂ ಪ್ರತಿಭಟನೆಯ ಹಕ್ಕಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಶಿವಮೊಗ್ಗದಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ನಿರ್ಮಾಣ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಈ ಯೋಜನೆಯ ಬಗ್ಗೆ ಹಿಂದಿನ ಸರ್ಕಾರದ ಅವಧಿಯಲ್ಲಿ ತೀರ್ಮಾನಿಸಲಾಗಿತ್ತು. ಆದರೆ ಈ ಯೋಜನೆಯಿಂದ ಏನು ಪರಿಣಾಮ ಆಗುತ್ತದೆ ಎಂದು ಯಾರಿಗೂ ಹೇಳುತ್ತಿಲ್ಲ. ಇದು ಬಿಜೆಪಿಯವರ ಹಣ ಹೊಡೆಯುವ ಯೋಜನೆಯಾಗಿತ್ತು. ಈಗ ಇದರ ವಿರುದ್ಧ ಬಿಜೆಪಿಯವರೇ ಮಾತನಾಡುತ್ತಿದ್ದಾರೆ. ಅವರಿಗೆ ದುಡ್ಡು ಹೊಡೆಯುವ ಕಲೆ ಗೊತ್ತು, ಹಾಗಾಗಿ ಅವರು ಸುಮ್ಮನೆ ಆರೋಪ ಮಾಡುತ್ತಿದ್ದಾರೆ. ಈ ಯೋಜನೆ ನಿಲ್ಲಿಸಲು ಇವರೇನು ಇಂಜಿನಿಯರ್ಗಳಾ ಎಂದು ಪ್ರಶ್ನಿಸಿದರು. ಯಾವುದೇ ಯೋಜನೆಯಾದರೂ ಸ್ವಲ್ಪ ಮಟ್ಟಿನ ಅರಣ್ಯ ಹೋಗಿಯೇ ಹೋಗುತ್ತದೆ. ಯೋಜನೆ ಕೈಗೆತ್ತಿಕೊಂಡಾಗ ಸ್ವಲ್ಪ ಮಟ್ಟಿನ ಪರಿಸರ ಹಾನಿ ಆಗುತ್ತದೆ. ಆದರೆ ರೈತ ಸಂಘದ ಜೊತೆಗೆ ಕೂತು ಬಿಜೆಪಿಯವರು ಹೋರಾಟ ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಬಿಜೆಪಿಯವರು ಸುಮ್ಮ ಸುಮ್ಮನೆ ಗೊಂದಲ ಮೂಡಿಸಬಾರದು. ಸಾರ್ವಜನಿಕವಾಗಿ ಹೇಳಿಕೆ ನೀಡಿ ಬಿಜೆಪಿ ನಾಯಕರು ಜನರಲ್ಲಿ ಗೊಂದಲ ಮೂಡಿಸುತ್ತಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಬಿಜೆಪಿ ನಾಯಕರ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದರು.
ಪಂಪ್ ಸ್ಟೋರೇಜ್ ಸ್ಟೋರೇಜ್ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಭಾಳ ಹೋರಾಟಗಳು ಭಾಳಷ್ಟು ಜನ ಸ್ವಾಮೀಜಿಯವರು ಮಾಡಿದ್ದಾರೆ. ಭಾಳಷ್ಟು ಜನ ಹೋರಾಟ, ಸುದ್ದಿ ಸಮಾಚಾರಗಳು ಬರ್ತಾನೇ ಇದೆ. ಈ ಪಂಪ್ ಸ್ಟೋರೇಜು ನಮ್ಮ ಕಾಲಕ್ಕಿಂತ ಹೆಚ್ಚಾಗಿ ಹಿಂದಿನ ಸರ್ಕಾರದಲ್ಲಿ ಪ್ರಸ್ತಾವನೆ ಆಗಿರುವಂಥದ್ದು. ಇದು ಇವತ್ತು ಇಡೀ ರಾಜ್ಯದ ಗಮನ ಸೆಳೆದಿರುವಂಥ ಪಂಪ್ ಸ್ಟೋರೇಜಲ್ಲಿ ಇವತ್ತು ಭಾಳ ಜನರಿಗೆ ಇದ್ರ ಬಗ್ಗೆ ಮಾಹಿತಿಗಳು ತಪ್ಪು ಹೇಳ್ತಾ ಇದ್ದಾರೆ. ನೋಡಿ, ಹೋರಾಟ ಮಾಡಲಿಕ್ಕೆ ಶಿವಮೊಗ್ಗ ಜಿಲ್ಲೆ ಇದು ಹೋರಾಟದ ನೆಲೆ. ಇದಕ್ಕೆ ರೈತರು ಮಾಡ್ಬೋದು, ಸ್ವಾಮೀಜಿಯವರು ಮಾಡ್ಬೋದು, ಸಾರ್ವಜನಿಕರು ಮಾಡ್ಬೋದು, ಎಲ್ಲರೂ ಮಾಡಲಿಕ್ಕೆ ಹಕ್ಕಿದೆ. ನಾನು ಯಾವುದೇ ಅಭ್ಯಂತರ ಇಲ್ಲ ನಮಗೆ. ಆದರೆ ಈ ಯೋಜನೆಯಿಂದ ಏನಾಗುತ್ತೆ ಅನ್ನೋದನ್ನ ಒಬ್ಬರು ಸರಿಯಾದ ಉತ್ತರವನ್ನು ಕೊಡ್ತಾ ಇಲ್ಲ. ಆದರೆ ಅದ್ರ ಬಗ್ಗೆ, ಅಂದರೆ ಈ ಯೋಜನೆ ದೊಡ್ಡ ಯೋಜನೆ, ಅದಕ್ಕೆ ಬಿ ಜೆ ಪಿಯವರು ಸಾಥ್ ಕೊಡೋ ಮೂಲಕ ಈ ಯೋಜನೆಯಿಂದ ದೊಡ್ಡ ಮೊತ್ತವನ್ನು, ಅಂದರೆ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಅದರಲ್ಲಿ ಹಣವನ್ನು ಹೊಡೆದಿದ್ದಾರೆ ಅನ್ನೋ ರೀತಿಯಲ್ಲಿ ಮಾಜಿ ಹಾಲಪ್ಪ ಇತರೆ ಬಿ ಜೆ ಪಿಯ ಮುಖಂಡರುಗಳು ಸಾಗರದಲ್ಲಿ ಭಾರಿ ದೊಡ್ಡ ಇದರಲ್ಲಿ ಅದು ಕೂಗಾಟ ಮಾಡಿದ್ದಾರೆ. ಅಂದರೆ ಯಾವ್ದಾದ್ರು ಯೋಜನೆ ತರುವಂಥದ್ದು ಬಿ ಜೆ ಪಿಯವ್ರದ್ದು ಹಣ ಹೊಡೆಯೋ ಕಾರ್ಯಕ್ರಮನೇ ಇರಬೇಕಂತ ನನಗೆ ಅನಿಸುತ್ತೆ. ಅಂದರೆ ಹಿಂದೆ ತಂದಿರುವಂಥ ಅವರ ಅವಧಿಯಲ್ಲಿ ಯಡಿಯೂರಪ್ಪನವರು ಇವತ್ತು ಸಾವಿರಾರು ಕೋಟಿಯನ್ನು ಏನು ಇವತ್ತು ಶಿಕಾರಿಪುರಕ್ಕೆ ಮತ್ತು ಇತ್ತು ಹಾಕಿದ್ದಾರೆ, ಇವೆಲ್ಲ ಏನಾದ್ರು ಅವರು ದುಡ್ಡು ಹೊಡೆಯೋಕೆ ತಂದಿರೋದಾ?
ಅಲ್ವಾ? ಅಭಿವೃದ್ಧಿಗಲ್ಲ ಅಂತ ಕಾಣ್ತದೆ ಬಹುಶಃ. ನಾಚಿಕೆ ಆಗ್ಬೇಕು ಅವರಿಗೆಲ್ಲ. ಯಾಕಂದ್ರೆ ಸಿಗಂದೂರು ಸೇತುವೆಗೆ ಇವ್ರು ಎಷ್ಟು ದುಡ್ಡು ಹೊಡೆದ್ರೋ ಗೊತ್ತಿಲ್ಲ. ಹಂಗಾದ್ರೆ ಇವರೆಲ್ಲ ದುಡ್ಡು ಹೊಡೆದಿದ್ದಾರ? ಸಿಕ್ಕಾಪಟ್ಟೆ ದುಡ್ಡು ಹೊಡೆದಿರ್ಬೇಕೇನ? ನಾವು ಯಾವ ಥರ ಹೇಳಿದ್ವಿ ಯಾವ ಥರ ಸುಮ್ಮನೆ ಮ ಹಾಗಾಗಿ ಇವೆಲ್ಲ ಅವರ ಯೋಚನೆಗಳು ಗೊತ್ತಾಗುತ್ತೆ. ಇವೆಲ್ಲ ಅಂದರೆ ತಾವು ಮಾಡಿದ್ದೇ ಇರಬೇಕು ಬಹುಶಃ, ಅದರಿಂದ ಅವ್ರ ಅನುಭವ ಇರಬೇಕು, ದುಡ್ಡು ಹೊಡೆಯೋ ಅನುಭವ ಇರಬೇಕು, ಅದಕ್ಕೆ ಹೇಳ್ತಾರೆ ಅಂತ ಕಾಣ್ತದೆ. ನಮಗೆ ಅನಿಸಿದ್ದು ಈ ಯೋಜನೆ ಇಡೀ ದೇಶದ ಎರಡನೇ ಅತಿ ದೊಡ್ಡ ಯೋಜನೆ, ಇಡೀ ದೇಶದ ಎರಡನೇ ಅತಿ ದೊಡ್ಡ ಯೋಜನೆಯನ್ನ ಕೇಂದ್ರ ಸರ್ಕಾರ ಇವತ್ತು ಅದನ್ನು ಆದೇಶವನ್ನು ಕೊಟ್ಟಿರುವುದು, ಇವತ್ತು ಅವರು ನಮ್ಮ ಏನು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ, ನಾವಲ್ಲ. ಇವತ್ತು ಇವ್ರು ಏನಾದ್ರು ನಿಲ್ಸೋದಿದ್ರೆ ಇವ್ರದೇ ಕೇಂದ್ರ ಸರ್ಕಾರ ಇದೆ, ಇವ್ರದೇ ಎಂ ಪಿ ಅವರಿದ್ದಾರೆ, ನೀವು ನಿಲ್ಲಿಸ್ರಿ, ನಮ್ಗೇನು ಅಭ್ಯಂತರ ಇಲ್ಲಪ್ಪ, ನಾವೇನು ಅದಕ್ಕೆ ನಮ್ಮ ಸರ್ಕಾರ ಏನು ಒಂದು ಯೋಜನೆ ತರೋದಷ್ಟೇ ನಮ್ಮದು, ನೀವು ನಿಲ್ಲಿಸಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನಿಲ್ಲಿಸ್ರಿ ನೀವು. ಹಾಂ, ಸುಮ್ಮನೆ ಈ ಥರ ಹೋರಾಟ ಅಲ್ಲ. ಈ ಯೋಜನೆಯಿಂದ ಇಡೀ ರಾಜ್ಯದ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ ಇವತ್ತು ಕರೆಂಟ್ ಉತ್ಪಾದನೆ ಮಾಡುವಂಥ ದೊಡ್ಡ ಅವಕಾಶ ಸಿಗುತ್ತೆ ಅಂತ ನಂದೊಂದು ಭಾವನೆ. ಆದರೆ ಇಂಜಿನಿಯರ್ ಇವರೇ ಆಗ್ಬಿಟ್ಟಿದ್ದಾರೆ. ಅದರಲ್ಲಿ ರೈತ ಸಂಘದವ್ರು ಒಂದಿಷ್ಟು ಜನ ಅವರೇ ಇಂಜಿನಿಯರು, ಆ ಒಂದಿಷ್ಟು ಜನ ಬೇರೆ ಪರಿಸರವಾದಿಗಳು ಅವರೇ ಇಂಜಿನಿಯರು. ಇದು ಹಂಗೆ, ಇದು ಹಿಂಗೆ, ಇದು ಆಗಲ್ಲ, ಇದು ಹೋಗಲ್ಲ ಅನ್ನೋಕ್ಕೆ ಇವರೇನು ಇಂಜಿನಿಯರ್ಗಳ? ಇವ್ರಿಗೆ ಗೊತ್ತಿರ್ಬೇಕಲ್ಲ. ಆ ಸುಮ್ಮ ಸುಮ್ಮನೆ ಅಪವಾದ ಮಾಡಿ ಈ ಯೋಜನೆ ಕೆಟ್ಟ ಹೆಸರು ತರಬೇಕು, ಇದು ನಿಲ್ಲಿಸ್ಬೇಕು ಅನ್ನೋದು ಏನು ಹೇಳ್ಕೊಂಡಿದ್ದಾರೆ, ಇದು ತಪ್ಪಾಗುತ್ತೆ. ಈ ಯೋಜನೆ ಸುಮಾರು ಈಗಿರುವಂಥ ನಮ್ಮ ಡ್ಯಾಮಲ್ಲಿ ಒಂದು ಸಾವಿರ ಕಿಲೋ, ಒಂದು ಏನು ಒಂದು ಒಂದು ಸಾವಿರ ಅಲ್ಲ, ಒಂದು ಸಾವಿರ ಮೆಗಾವಟ್ಟು ಅಷ್ಟೇ ಬರೋದು. ಒಂದು ಸಾವಿರ ಮೆಗಾವಟ್ಟು ಇವತ್ತು ಅದರಲ್ಲಿ ಬರ್ತಾ ಇರೋದು. ಈ ಒಂದು ಒಂದು ಸಾವಿರ ಈಗ ಈಗ ಬರುವಂಥದ್ದು ಹೊಸ ಯೋಜನೆ ಎರಡು ಸಾವಿರ ಮೆಗಾವಟ್ ಯೋಜನೆಯನ್ನ ತರ್ತಾ ಇರುವಂಥ ಯೋಜನೆ. ಆಗಲಿ ಯಾರಿರಲಿ ಅಷ್ಟೇ. ಇಷ್ಟು ಯೋಜನೆಯಲ್ಲಿ ಬರುವಂಥ ಒಂದು ಈ ಯೋಜನೆ ಲಾಭ ಬರುವಂಥದ್ದು. ಹಾಗಾಗಿ ನಾನು ಹೇಳೋದು ಫಾರೆಸ್ಟ್ ಹೋಗುವಂಥದ್ದು ಸತ್ಯ. ಫಾರೆಸ್ಟ್ ಒಂದಿಷ್ಟು ಹೋಗೇ ಹೋಗುತ್ತೆ, ಯಾವ ಯೋಜನೆ ಮಾಡಿದರೂ ಸಹ ಫಾರೆಸ್ಟ್ ಹೋಗುತ್ತೆ. ಇವತ್ತು ಸಾಗರದಿಂದ ಹೊಸನಗರಕ್ಕೆ, ಸಾಗರ ಎಲ್ಲ ಶಿವಮೊಗ್ಗದಿಂದ ಸಾಗರ ಎಂಡಿಗೆ ಇವತ್ತೇನು ಹೈವೇ ಮಾಡ್ತಾರೆ, ಎಷ್ಟು ಎಕರೆ ಹೋಗುತ್ತೆ ಅನ್ನೋದು ನೀವು ಕೇಳಬೇಕು. ಸಾವಿರಾರು ಎಕರೆ ಅದರಲ್ಲೂ ಹೋಗುತ್ತೆ, ಆದರೂ ಹೈವೇ ಮಾಡಲ್ವಾ? ಆ ಆ ಯೋಜನೆ ನಿಲ್ಲಿಸಲ್ಲ ನೀವು ಯಾರು? ಹಾಗೆ ಇವತ್ತು ಆ ಜಾಗಕ್ಕೆ ಪರ್ಯಾಯವಾಗಿ ಸುಮಾರು ಐನೂರು ಎಕರೆಯನ್ನು ಎಲ್ಲೋ ಕೊಡಬೇಕಂತ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿ ಚಿಕ್ಕಮಗಳೂರು ಹತ್ರ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅಂದರೆ ಒಂದು ಯೋಜನೆ ಮಾಡಿದಾಗ ಪರಿಸರ ನಾಶ ಆಗೋದು ಸಹಜ ಇರುತ್ತೆ. ಆದರೆ ಈ ಯೋಜನೆ ಮುಂದಿನ ಪೀಳಿಗೆಗೆ, ಜನ್ರೇಷನ್ಗೆ ಮುಂದೆ ಅನುಕೂಲ ಆಗಬೇಕು ಅನ್ನೋದು. ಯಾಕಂದರೆ ಮತ್ತೆಲ್ಲೂ ನಾವು ಡ್ಯಾಮ್ ಕಟ್ಟೋಕ್ಕಾಗಲ್ಲ.
ಅದರಿಂದ ಸುಮ್ಮನೆ ಬೋಗಸ್ ಆಗಿ ಏನೇನೋ ಮಾತಾಡಿ ಸುಮ್ಮನೆ ಯೋಜನೆ ಬಗ್ಗೆ ಕೆಟ್ಟ ಹೆಸರು ತರುವಂಥದ್ದನ್ನ ನಿಲ್ಲಿಸ್ಬೇಕು. ನಿಮ್ಮ ಹೋರಾಟ ನೀವು ಮಾಡಿ, ಬೇಕು ಅನ್ನೋರು ಹೋರಾಟ ನಮ್ಮ ಹತ್ರ ಇದೆ, ನಾವು ತೋರಿಸ್ತೀವಿ ಬೇಕು ಅಂತ ಹೋರಾಟ. ಆದರೆ ಬಿ ಜೆ ಪಿಯವರಿಗೆ ನಾಚಿಕೆ ಆಗಬೇಕು. ರೈತ ಸಂಘದವ್ರ ಜೊತೆ ಕೂತ್ಕೊಂಡು ಬಿ ಜೆ ಪಿಯವರು ಹೋರಾಟ ಮಾಡ್ತಾರಂದ್ರೆ ಇವ್ರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಯೋಚನೆ ಮಾಡಬೇಕು. ಇವತ್ತು ರಾಘವೇಂದ್ರ ಹೇಳಲಿ, ನಾವು ಭ್ರಷ್ಟಾಚಾರದಲ್ಲೇ ನಾವೆಲ್ಲ ಹಿಂದೆ ಅಭಿವೃದ್ಧಿ ಮಾಡಿದ್ದೀವಿ, ನಾವು ಲಂಚ ಹೊಡೆದಿದ್ದೀವಿ, ಅದಕ್ಕೆ ಯೋಜನೆ ತಂದೀವಿ ಅಂತ ಅವ್ರು ಹೇಳ್ತಾರಾ? ಇಲ್ಲಲ್ಲ. ಹಾಗಾಗಿ ಇಂಥ ಯೋಜನೆಗಳನ್ನು ಒಂದು ಒಂದು ಜನರಿಗೆ ಮುಟ್ಟುವಂಥ ಯೋಜನೆಯನ್ನು ರಾಜ್ಯ ಸರ್ಕಾರ ತಂದಿದೆ. ಹಾಗಾಗಿ ಸುಮ್ಮ ಸುಮ್ಮನೆ ಗೊಂದಲ ಸೃಷ್ಟಿಯುವಂಥದ್ದನ್ನ ಬಿಡಬೇಕು. ಬಿ ಜೆ ಪಿ ಇರ್ಬೋದು, ರೈತ ಸಂಘ ಇರ್ಬೋದು, ಅಥವಾ ಕೆಲವು ಸ್ವಾಮೀಜಿಗಳು ಸಹ ಬಂದಿದ್ದಾರೆ. ಅವರಿಗೂ ಕ ಸ್ವಾಮೀಜಿಯವರಿಗೆ ನಾನು ಕೈ ಮುಗ್ದು ಕೇಳೋದಷ್ಟೇ, ಸ್ವಾಮೀಜಿಯವರೇ, ಇದು ಮುಂದಿನ ಜನಾಂಗಕ್ಕೆ ಒಳ್ಳೆಯದಾದಂಥ ಒಂದು ಯೋಜನೆ, ಇದನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸಾರ್ವಜನಿಕರಲ್ಲಿ ಗೊಂದಲ ಮಾಡೋದು ಬೇಡ ಅಂತೇಳಿ ನಾನು ಇಡೀ ನನ್ನ ಸಾಗರ ಕ್ಷೇತ್ರದ ಜನರಿಗೆ, ಸ್ವಾಮೀಜಿಗಳಿಗೆ, ರೈತ ಸಂಘದವರಿಗೆ ಅಥವಾ ಬಿ ಜೆ ಪಿಯ ಹೋರಾಟಗಾರರಿಗೂ ನಾನು ಇವತ್ತು ಆ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಇವತ್ತು ಇದು ಇದು.